ಎಲ್ಲರಿಗೂ ನಮಸ್ಕಾರ. Welcome back to one more daily vlog. ಇವತ್ತು ನೀವು ಟೈಮ್ ನೋಡ್ತಿರ್ಬೋದು, ಐದು ಗಂಟೆ ಆಗಿದೆ. ನಾಲ್ಕು ಗಂಟೆಗೆ ಇವತ್ತು ಮಾರ್ನಿಂಗ್ ಎದ್ದಿದ್ದೆ, ಬಟ್ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಆಗಿದ್ದಾಯಿತು. ಬನ್ನಿ, ಇವತ್ತಿನ ವ್ಲಾಗ್ ನೋಡ್ಕೊಂಬರೋಣ.
ಇನ್ನು ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಹನಿ ವಾಟರ್ನ ಪ್ರಿಪೇರ್ ಮಾಡಬೇಕು ಅಂತ ನೀರನ್ನ ಹೀಟ್ ಮಾಡ್ತಿದ್ದೀನಿ ಕೆಟಲ್ನಲ್ಲಿ. ಕಾರಣ ಏನು ಅಂತಂದರೆ ಏನಿಲ್ಲ, ತುಂಬ ಸಿಂಪಲ್. ಬಾಡಿನ ಸ್ವಲ್ಪ ಹೈಡ್ರೇಟ್ ಆಗಿ ಇಟ್ಕೋಬೇಕು. ಯಾಕಂದರೆ ಸ್ವಲ್ಪ ಬಿ ಪಿ ಇಶ್ಯೂಸ್ ಆಗಿರ್ಬೋದು, ಬಿ ಪಿ ಡೌನ್ ಆಗೋದು, ಆ ಥರ ಎಲ್ಲ ಆಗ್ತಿರುತ್ತಲ್ವ, ಸ್ವಲ್ಪ ಇಂಬ್ಯಾಲೆನ್ಸ್ ಆಗ್ತಿರುತ್ತೆ. ಸೊ ಅದನ್ನು ಮ್ಯಾನೇಜ್ ಮಾಡೋದಕ್ಕೋಸ್ಕರ ಒಂದೊಂದು ದಿನ ಕಾಫಿ, ಒಂದೊಂದು ದಿನ ಲೈಕ್ ಡಿಟಾಕ್ಸ್ ವಾಟರ್. ಯಾಕಂದರೆ ಡೈಲಿ ಡಿಟಾಕ್ಸ್ ವಾಟರು ತಗೊಳಕ್ಕೆ ಆಗೋದಿಲ್ಲ. ಬಿ ಪಿ ಇಶ್ಯೂ ಇರೋರು ತುಂಬ ಸಮಸ್ಯೆನ ಫೇಸ್ ಮಾಡಬೇಕಾಗುತ್ತೆ, ತುಂಬ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ವಾರದಲ್ಲಿ ಎರಡು ದಿನ ಡಿಟಾಕ್ಸ್ ತಗೊಳ್ತೀನಿ. ಇಲ್ಲ ಡಿಟಾಕ್ಸ್ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದಾಗ ಈ ಥರ ಹನಿ ವಾಟರ್ನ ತಗೊಳ್ತೀನಿ. ನಾನು ಇದರಲ್ಲಿ ಲೆಮನ್ ಸಹ ಹಾಕ್ಬೋದು, ಬಟ್ ನಾನು ಹಾಕ್ಕೊಳ್ತಿಲ್ಲ. ಯಾಕಂತಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಅದನ್ನು ಅವಾಯ್ಡ್ ಮಾಡ್ತೀನಿ. ನಿಮಗೆ ಏನೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇಲ್ಲ ಅಂತಂದರೆ ನೀವು ಲೆಮನ್ ಸಹ ಹಾಕ್ಕೋಬೋದು. ಅದು ಫ್ಯಾಟ್ನ ಬರ್ನ್ ಮಾಡುತ್ತೆ, ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಅನ್ನೋದು ಸಹ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಇಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೋಸ್ಕರ ಅಂತ ಹೇಳಿಬಿಟ್ಟು ಸ್ವಲ್ಪ ಚಪಾತಿನ ಮಾಡಬೇಕು ಅಂತ ರೆಡಿ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಈ ಚಪಾತಿ ಹಿಟ್ಟನ್ನು ಲೈಕ್ ಆಶೀರ್ವಾದ್ ಮಲ್ಟಿಗ್ರೇನ್ ತೊಗೊಂಬರ್ತಿದ್ದೆ. ಬಟ್ ಈ ಮಂತಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬೇಕಾಗಿರೋದ್ರಿಂದ ಹೊರಗಡೆ ಸ್ವಲ್ಪ ಲೂಸ್ ಪ್ಯಾಕೆಟಲ್ಲೇ ತೊಗೊಂಬಂದೆ. ಬಟ್ ಚೆನ್ನಾಗಿದೆ ಅದು, ಯಾಕೋ ಗೊತ್ತಿಲ್ಲ, ಲೈಕ್ ಮೈದಾ ಮಿಕ್ಸ್ ಮಾಡಿದ್ದಾರೆ ಇಲ್ಲ ಅಂತಂದರೆ ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಫ್ಲೇವರು ಎಲ್ಲ ಚೆನ್ನಾಗಿದೆ. ಬಟ್ ಅದನ್ನು ನೀಟ್ ಮಾಡಬೇಕಾದ್ರೆ, ಮೀನ್ಸ್ ಹಿಟ್ಟನ್ನು ಕಲಿಸ್ಬೇಕಾದ್ರೆ ನಮಗೆ ಮೈದಾ ಯಾವ ರೀತಿ ಆಗುತ್ತೆ, ಫೀಲ್ ಆಗುತ್ತೆ, ಅದೇ ಥರ ಆಗ್ತಿದೆ. ಇನ್ನೊಂದೇನು ಅಂತಂದರೆ, ನಾರ್ಮಲ್ ಪ್ಯೂರ್ ಗೋಧಿ ಹಿಟ್ಟಾದರೆ ನಾವು ಈ ಥರ ಕಲಿಸ್ಬಿಟ್ಟು ಏನಾದರೂ ಮಿಕ್ಕಿರೋದನ್ನು ಫ್ರಿಜ್ಜಲ್ಲಿ ಇಟ್ಟರೆ ನೆಕ್ಸ್ಟ್ ಡೇಗೆ ಕಲರ್ ಬಂದ್ಬಿಡುತ್ತೆ. ಬಟ್ ಈ ಹಿಟ್ಟು ಏನಾಗ್ತಿದೆ ಅಂತಂದರೆ, ನೀವು ಫ್ರಿಜ್ಜಲ್ಲಿ ಒನ್ ವೀಕ್ ಇಟ್ರು ಒಂದು ವೇಳೆ ಮಿಕ್ಕಿದ್ರೆ, ನಾನು ಇಡೋದಿಲ್ಲ, ಲೈಕ್ ಲಾಸ್ಟ್ ಟು ಲಾಸ್ಟ್ ವೀಕಲ್ಲಿ ನಾನು ಸ್ವಲ್ಪ ಅದನ್ನು ಅದೇ ರೀತಿ ಇಟ್ಟಿದ್ದೆ. ಕಲರು ಚೇಂಜ್ ಆಗಲ್ಲ, ಆ ಒಂದು ಫ್ಲೇವರು ಸಹ ಚೇಂಜ್ ಆಗಲ್ಲ. ಅದರಿಂದ ನನಗೆ ಸ್ವಲ್ಪ ಡೌಟ್ ಬಂತು, ಇದು ಲೈಕ್ ಮೈದಾ ಮಿಕ್ಸ್ ಇದೆಯಾ ಇಲ್ಲಾಂತಂದರೆ ಪ್ಯೂರ್ ಗೋಧಿ ಹಿಟ್ಟ ಅಂತ ಹೇಳಿಬಿಟ್ಟು. ಸೊ ಅದನ್ನು ಹೆಂಗೋ ತಂದಿದ್ದೀವಿ, ವೇಸ್ಟ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಅದನ್ನು ಚಪಾತಿ ಮಾಡಿ ಬೇಗ ಮುಗಿಸೋಣ ಅಂತ ಹೇಳಿಬಿಟ್ಟು ಇಲ್ಲಿ ಚಪಾತಿನ ಮಾಡಲಿಕ್ಕೆ ಪ್ರಿಪೇರ್ ಮಾಡ್ತಿದ್ದೀನಿ. ಬಟ್ ಏನು ಅಂತಂದರೆ, ಲೈಕ್ ಆವಾಗಿಂದ ಆವಾಗೇ ಮುಗಿಸ್ಕೊಂಡ್ಬಿಟ್ರೆ ನಮಗೂ ಹೆಲ್ತಿ ಆಗಿರುತ್ತೆ, ಆ ಡೌಟ್ ಅನ್ನೋದು ನಮ್ಗೆ ಬರೋದಿಲ್ಲ ಅಷ್ಟೇ. ನಿಮ್ಮಲ್ಲಿ ಯಾರಾದರೂ ಚಪಾತಿ ಸಾಫ್ಟಾಗಿ ಬರಲಿಲ್ಲ ಅಂತಂದರೆ, ನಾನು ಚ ಸಾಫ್ಟಾಗಿ ಬರೋದಕ್ಕೆ ಇದು ಒಂದೇ ಟಿಪ್ ಫಾಲೋ ಮಾಡ್ತೀನಿ. ಚಪಾತಿ ಹಿಟ್ಟನ್ನು ಕಲಸಿದ್ದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಹಾಗೆ ಬಿಟ್ಬಿಡ್ಬೇಕು, ಏನಾದರೂ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು.
ಮತ್ತು ಇಲ್ಲಿ ಬಂದುಬಿಟ್ಟು ನಾನು ಸ್ವಲ್ಪ ಉಳ್ಕೊಂಡಿರ್ತಕ್ಕಂಥ ವೆಜ್ ವೆಜ್ಜೀಸ್ ಎಲ್ಲ ಇತ್ತು ಹಾಗೆಯೇ ಫ್ರಿಜ್ಜಲ್ಲಿ ಸ್ವಲ್ಪ ಸ್ವಲ್ಪ ಇತ್ತು. ಅದು ಈ ಕಡೆ ಸಾಂಬಾರಿಗೂ ಸರಿ ಹೋಗೋದಿಲ್ಲ, ಈ ಕಡೆ ಪಲ್ಯಕ್ಕೂ ಸರಿ ಹೋಗೋದಿಲ್ಲ. ಅದರಿಂದ ನಾನು ಇದನ್ನು ಸ್ವಲ್ಪ ವೆಜ್ ದಮ್ ಬಿರಿಯಾನಿ ಥರ ಮಾಡೋಣ ಅಂತ ಹೇಳಿಬಿಟ್ಟು, ಯಾಕಂದರೆ ಇವಾಗ ಹೆಂಗೋ ಶ್ರಾವಣ ಮಾಸ, ನಮ್ಮ ಮನೇಲಿ ನಾನ್ ವೆಜ್ ಅದೆಲ್ಲ ನಾನ್ ಅಲೌಡ್. ಶ್ರಾವಣ ಮಾಸ, ಕಾರ್ತಿಕ್ ಮಾಸ ಬಂದೇ ಬರುತ್ತಲ್ವ, ಎಲ್ಲರೂ ಫಾಲೋ ಅಪ್ ಆಗೇ ಆಗ್ತಾರೆ. ನಮ್ಮ ಮನೆಯಲ್ಲೂ ಅಷ್ಟೇ. ಸೊ ಅದರಿಂದ ಅವರಿಗೆ ಬಟ್ ಫುಡ್ ಕ್ರೇವಿಂಗ್ಸ್ ಇದ್ದೇ ಇರುತ್ತೆ ಮನೆಯಲ್ಲಿ. ನಾವು ಕಂಟ್ರೋಲ್ ಆಗಿರ್ತೀವಿ, ಬಟ್ ಮನೆಯಲ್ಲಿರೋರಿಗೆ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ವಲ್ಲ. ಸೊ ಆ ಕ್ರೇವಿಂಗ್ಸ್ನ ಸ್ವಲ್ಪನಾದರೂ ಕಡಿಮೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ಇರೋ ವೆಜ್ಜೀಸ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ದಮ್ ಬಿರಿಯಾನಿ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಿದ್ದೀನಿ. ನಿಮ್ಮಲ್ಲಿ ಏನೆಲ್ಲ ವೆಜ್ಜೀಸ್ ಇದೆ ಎಲ್ಲವನ್ನು ಹಾಕ್ಬೋದು, ಎಕ್ಸೆಪ್ಟ್ ಬೀಟ್ರೂಟನ್ನು ಬಿಟ್ಟು. ಬೀಟ್ರೂಟ್ ಹಾಕ್ಬಿಟ್ರೆ ಏನಂತಂದರೆ ಚೆನ್ನಾಗಿರುತ್ತೆ, ಬಟ್ ರೈಸ್ ಎಲ್ಲನೂ ಸಹ ಬೀಟ್ರೂಟ್ ಕಲರೇ ಬಂದ್ಬಿಡುತ್ತೆ, ಪಿಂಕಿಶ್ ಕಲರದಲ್ಲಿ. ನಮ್ಗೆ ತಿನ್ಬೇಕಂತ ಅಷ್ಟೊಂದು ಮನಸ್ಸಾಗಲ್ಲ. ಸೊ ಅದರಿಂದ ಇಲ್ಲಿ ನಾನು ನಾರ್ಮಲ್ ವೆಜಿಟೇಬಲ್ಸ್ನ ನಾನು ಯೂಸ್ ಮಾಡ್ತಿದ್ದೀನಿ. ನಿಮ್ಮಲ್ಲಿ ಒಂದು ವೇಳೆ ಕಾಲಿಫ್ಲವರ್ ಇದ್ದರೆ ಕಾಲಿಫ್ಲವರ್ನ ತಗೋಬೋದು, ಇಲ್ಲ ಬ್ರೊಕೋಲಿ ಇದ್ದರೆ ಬ್ರೊಕೋಲಿನ ಸಹ ತಗೋಬೋದು, ಕ್ಯಾಬೇಜ್ ಏನೇ ಇದ್ರೂ ತಗೊಂಡು ನೀವೆಲ್ಲ ವೆಜ್ಜೀಸ್ನ ಹಾಕಿ ಈ ವೆಜ್ ದಮ್ ಬಿರಿಯಾನ ಮಾಡ್ಕೋಬೋದು. ಒಂದೇ ಒಂದು ಡಿಫ್ರೆನ್ಸ್ ಏನು ಅಂತಂದರೆ, ನಾವು ನಾರ್ಮಲ್ ನಾನ್ ವೆಜ್ಜಲ್ಲಿ ಏನು ಮಾಡ್ತೀವಿ ಅಂತಂದರೆ ಅದನ್ನು ಮ್ಯಾರಿನೇಟ್ ಮಾಡ್ತೀವಿ, ಬಟ್ ಇಲ್ಲಿ ವೆಜ್ಜೀಸ್ನ ನಾವೇನು ಮ್ಯಾರಿನೇಟ್ ಮಾಡೋ ಕೆಲಸ ಇರೋದಿಲ್ಲ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಆನಿಯನ್ಸ್ ಜಾಸ್ತಿನೇ ಬೇಕಲ್ವಾ ದಮ್ ಬಿರಿಯಾನಿಗೆ. ಸೊ ಅದರಿಂದ ಸ್ವಲ್ಪ ಆನಿಯನ್ಸ್ನ ಲೈಕ್ ಟ್ಯಾಂಪ್ರಿಂಗೋಸ್ಕರ, ಒಗ್ಗರಣೆಗೋಸ್ಕರ ಇನ್ನು ಸ್ವಲ್ಪ ಆನಿಯನ್ಸ್ನ ಫ್ರೈಡ್ ಆನಿಯನ್ಗೋಸ್ಕರ ಈ ಥರ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ಬಂದುಬಿಟ್ಟು ಆ್ಯಕ್ಚುಲಿ ಬಿರಿಯಾನಿ ರೈಸ್ನ ಹಾಕಿ ಮಾಡೋಣ ಅಂದ್ಕೊಂಡೆ, ಬಟ್ ಬಾಸ್ಮತಿ ರೈಸು ತುಂಬ ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಇನ್ನು ಒಂದು ತಿಂಗಳ ಮೇಲೆ ಅದನ್ನು ಇಟ್ಟಿದ್ದೀವಿ ಅಂತಂದರೆ ಎಸ್ಪೆಷಲಿ ಡಿಮಾರ್ಟ್ ರೈಸ್ ಅದರಲ್ಲಿ ಹುಳ ಬಂದ್ಬಿಡುತ್ತೆ. ಸೊ ತಂದಿರೋದು ವೇಸ್ಟ್ ಆಗಬಾರ್ದು. ನನ್ನ ಒಂದು ಪಾಲಿಸಿ ಏನಂತಂದರೆ, ಕಿಚನಲ್ಲಿರ್ತಕ್ಕಂಥ ಏನೇ ಸಾಮಗ್ರಿ ಆಗಿರ್ಬೋದು ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಅದನ್ನೇ ಏನೇ ಆದರೂ ನಾವು ಯುಟಿಲೈಸ್ ಮಾಡ್ಕೋಬೇಕು ಹೆಲ್ತಿ ಒಂದು ರೀತಿಯಲ್ಲಿ ಅಂತ ಹೇಳಿಬಿಟ್ಟು. ಸೊ ಆ ಬಿರಿಯಾನಿ ರೈಸ್ನ ಪಕ್ಕಕ್ಕೆ ಇಟ್ಟು ಇಲ್ಲಿ ಬಾಸ್ಮತಿ ರೈಸ್ನ ತೊಗೊಂಡಿದ್ದೀನಿ. ಮತ್ತು ಈ ಒಂದು ಇಲ್ಲಿ ರೈಸ್ನ ಒಂದು ಕಡೆ ಸೋಕ್ ಮಾಡಿ ಇಲ್ಲಿ ಒಂದೊಂದೊಂದು ಕಡೆ ಸ್ಟವ್ ಮೇಲೆ ನಾನು ಸ್ವಲ್ಪ ನೀರನ್ನ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಈ ನೀರು ಸ್ವಲ್ಪ ಹೀಟ್ ಆದ ನಂತರ ಇದಕ್ಕೆ ನಮ್ಗೆ ಬೇಕಾಗಿರ್ತಕ್ಕಂಥ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿಬಿಟ್ಟು ಅದು ಒಂದು ಕುದಿ ಬಂದಿದ್ದಾದ್ಮೇಲೆ ಅದಕ್ಕೆ ರೈಸ್ನ ಸೇರಿಸ್ಕೋಬೇಕು. ಅದು ನಿಮ್ಮ ಇಷ್ಟ, ನೀರು ಕಾಯಿದ್ಮೇಲೆ ನೀವು ಹಾಕೋಬೋದು, ಇಲ್ಲ ಅಂತಂದರೆ ಮುಂಚೆನೂ ನೀವು ಹಾಕೋಬೋದು. ನಾನು ಇಲ್ಲಿ ಯಾಕೆ ಮುಂಚೆನೇ ಹಾಕ್ತಿದ್ದೀನಿ ಅಂತಂದರೆ ಆ ಒಂದು ಫ್ಲೇವರ್ಸ್ ಎಲ್ಲ ನೀರಲ್ಲಿ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಅಂತ ಅಷ್ಟೇ. ಯಾಕಂದರೆ ಇಲ್ಲಿ ನಾನು ಕೆಲವ್ರು ಏನು ಮಾಡ್ತಾರೆ, ರೈಸ್ನ ಮಾತ್ರ ತೆಗಿತಾರೆ, ಮಸಾಲೆ ಪದಾರ್ಥಗಳನ್ನೆಲ್ಲ ಸಹ ಲೈಕ್ ಡಿಸ್ಪೋಸ್ ಮಾಡಿಬಿಡ್ತಾರೆ. ನಾನು ಆ ಥರ ಮಾಡಲ್ಲ, ನಾನು ಮಸಾಲೆ ಪದಾರ್ಥಗಳ ಎಲ್ಲವನ್ನ ತಗೊಳ್ತೀನಿ, ಬಟ್ ದಮ್ ಕಟ್ಟಬೇಕಾದ್ರೆ ಅದರಲ್ಲಿ ಸ್ವಲ್ಪ ಕಡಿಮೆ ಮಸಾಲೆನ ಹಾಕ್ತೀನಿ ಅಷ್ಟೇ.
ಮತ್ತು ಇಲ್ಲಿ ನೀರು ಕಾಯ್ಸೋಕ್ಕಿಟ್ಟು ಮತ್ತೊಂದು ಕಡೆ ಚಪಾತಿ ಜೊತೆಗೆ ಸ್ವಲ್ಪ ಪೊಟ್ಯಾಟೊ ಫ್ರೈನ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಿದ್ದೀನಿ. ಸೊ ಇಲ್ಲಿ ಒಂದು ಕಡಾಯಲ್ಲಿ ಹೇಗೋ ಫ್ರೈಡ್ ಆನಿಯನ್ ಸಹ ಬೇಕಾಗುತ್ತೆ ಅಲ್ವಾ ದಮ್ ಬಿರಿಯಾನಿಗೆ, ಅದನ್ನು ಫಸ್ಟ್ ಪ್ರಿಪೇರ್ ಮಾಡಿಕೊಂಡು ಅದೇ ಆಯಿಲಲ್ಲಿ ಪೊಟ್ಯಾಟೊ ಫ್ರೈನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ರೆಡಿ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಮಗೆ ಈ ರೀತಿ ಫೋರ್ ಬರ್ನರ್ ಆಗಿರ್ಬೋದು ಇಲ್ಲ ತ್ರೀ ಬರ್ನರ್ ಸ್ಟವ್ ಇರೋದ್ರಿಂದ ಎಸ್ಪೆಷಲಿ ವರ್ಕಿಂಗ್ ವುಮೆನ್ಸ್ಗೆ ಹೇಳ್ತಿದ್ದೀನಿ, ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಒಂದು ಹಾಫ್ ಆನ್ ಅವರ್ ಲೇಟಾಗಿ ಎದ್ದೇಳಿದ್ರೂ ಸಹ ಮಾರ್ನಿಂಗು ಮನೆಯಲ್ಲೇ ಮೈ ಮೀನ್ಸ್ ಅಡುಗೆ ಮಾಡಿಕೊಂಡು ರೆಡಿಯಾಗಿ ಮತ್ತೆ ಬೇಕಾದರೆ ನೀವು ವರ್ಕ್ಗೆ ಹೋಗ್ಬೋದು. ಯಾಕಂದರೆ ನಾನು ಈ one entire one month experience ಮಾಡಿ ನಿಮಗೆ ಹೇಳ್ತಿದ್ದೀನಿ. ನಾವು ಅಂದ್ಕೊಳ್ತೀವಿ ಟೂ ಬರ್ನರ್ಸ್ ಎನಫ್ ಅಂತ ಹೇಳಿಬಿಟ್ಟು, ಬಟ್ ವರ್ಕಿಗೆ ಹೋಗೋರಿಗೆ ಇಲ್ಲಾಂತಂದರೆ ಮಕ್ಕಳು ಸ್ಕೂಲ್ಗೆ ಹೋಗೋರಿಗೆ, ಅರ್ಲಿ ಮಾರ್ನಿಂಗ್ ಎದ್ದು ಕೆಲಸ ಮಾಡೋರಿಗೆಲ್ಲನೂ ಸಹ ಇದು ಬೇಕೇ ಬೇಕಾಗತ್ತೆ. ಬಟ್ ಇದು ಎಲ್ಲ ಯೂಸ್ಫುಲ್ ಅಂತಲೂ ಹೇಳ್ಬೋದು. ಬೇಕೇ ಬೇಕಾಗುತ್ತೆ ಅನ್ನೋದಕ್ಕಿಂತ ವೆರಿ ಯೂಸ್ಫುಲ್ ಅಂತಲೇ ನಾನು ಹೇಳ್ತೀನಿ. ಇಲ್ಲಿ ಫ್ರೈಡ್ ಆನಿಯನ್ಸ್ನ ಫ್ರೈ ಮಾಡ್ಕೊಳ್ತಿದ್ದೀನಿ. ನಾವು ಡೀಪ್ ಫ್ರೈ ಮಾಡ್ಬೋದು, ಬಟ್ ಇಲ್ಲಿ ನನಗೆ ಫ್ರೈಡ್ ಆನಿಯನ್ಸ್ ನಾವು ತುಂಬ ಡೀಪ್ ಫ್ರೈ ಮಾಡಿಬಿಟ್ರೆ ಏನಾಗುತ್ತೆ, ಎಣ್ಣೆ ಜಾಸ್ತಿ ಅಬ್ಸರ್ಬ್ ಆಗುತ್ತೆ. ಆ್ಯಕ್ಚುಲಿ ನಾವು ದಮ್ ಬಿರಿಯಾನಿಗೆ ಎಣ್ಣೆ ತುಪ್ಪ ಎಲ್ಲ ಸುರಿತೇವೆ, ಮತ್ತೆ ಯಾಕೆ ಆಯಿಲ್ ಅಂತ ಹೇಳಿಬಿಟ್ಟು ನಾನು ಶಾಲೋ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಲೇಟ್ ಆಗುತ್ತೆ, ಬಟ್ ನೀವು ಟೈಮ್ ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಆಲ್ರೆಡಿ ಏನಾದರೂ ರೆಡಿಮೇಡ್ ಫ್ರೈಡ್ ಆನಿಯನ್ಸ್ ಇದ್ದರೆ ಅದನ್ನು ಸಹ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಎಣ್ಣೆ ನೀರೆಲ್ಲ ಕಾಯ್ದಿದ್ದ ಆಗಿದೆ. ಸೊ ಇದಕ್ಕೆ ನಾನಿವಾಗ ಸೋಕ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬಾಸ್ಮತಿ ರೈಸ್ನ ಸೇರಿಸ್ತಿದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ನೀರನ್ನ ಅಳತೆ ತಗೊಂಡಿಲ್ಲ, ಜಸ್ಟ್ ಕೈ ಅಳತೆಯಲ್ಲೇ ನೀರನ್ನ ತಗೊಂಡಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ನೀರನ್ನ ತೆಗಿತಿದ್ದೀನಿ. ನೀವು ನೋಡ್ಕೊಳ್ಳಿ, ಯಾಕಂದರೆ ಬಾಸ್ಮತಿ ರೈಸ್ನ ನಾವು ಬಾಯ್ಲ್ ಮಾಡಬೇಕಾದ್ರೆ ಅದೇನು ನಾರ್ಮಲ್ ರೈಸ್ ಥರ ಒದಗಿ ಬರೋದಿಲ್ಲ, ಅಂದರೆ ಮೀನ್ಸ್ ಅದೇನು ಡಬಲ್ ಆಗೋದಿಲ್ಲ, ಆಲ್ಮೋಸ್ಟ್ ಸೇಮ್ ಅಷ್ಟೇ ಇರುತ್ತೆ. ಸೊ ನೀವು ರೈಸ್ನ ನೋಡಿಕೊಂಡು ವಾಟರ್ನ ಸೇರಿಸ್ಕೊಳ್ಳಿ. ಸೊ ಅದು ಅದನ್ನು ಒಂದು ಕಡೆ ಕುದಿಲಿಕ್ಕಿಟ್ಟು ಈ ಸ್ಟೇಜಲ್ಲಿ ನೀವು ನೋಡ್ಕೊಳ್ಳಿ, ನೀವೇನಾದರೂ ಸಾಲ್ಟ್ ಹಾಕೋದ್ರೆ ಸಾಲ್ಟ್ ಹಾಕ್ಕೊಳ್ಳಿ, ಇಲ್ಲ ಏನಾದರೂ ಮಸಾಲೆ ಪದಾರ್ಥ ಫ್ಲೇವರ್ಸ್ ಏನಾದರೂ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡ್ಕೊಳ್ಳೋಕಿದ್ರೆ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಏನೂ ಆ್ಯಡ್ ಮಾಡ್ತಿಲ್ಲ, ಯಾಕಂದರೆ ಇಲ್ಲಿ ನನ್ನ ಮಗುನೂ ತಿಳ್ ತಿನ್ನುತ್ತೆ ಅಲ್ವಾ. ಸೊ ನಾನು ಕಡಿಮೆ ಮಸಾಲೆದಲ್ಲೇ ನಾನು ಇದನ್ನು ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದೀನಿ. ಸಿಂಪಲ್ಲಾಗಿ ಮೀನ್ಸ್ ವರ್ಕ್ಗೆ ಹೋಗೋರಿಗೆ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಕೋಬೇಕು ಆ ರೀತಿ ನೋಡಿಸ್ತಿದ್ದೀನಿ. ಇಲ್ಲಿ ತುಪ್ಪ ಖಾಲಿಯಾಗಿತ್ತು, ನಾನು ನೋಡ್ಕೊಳ್ಳಿಲ್ಲ. ಸೊ ಅದರಿಂದ ಸ್ವಲ್ಪ ಸಾಲ್ಟೆಡ್ ಬಟರ್ ಇತ್ತು, ಅದನ್ನೇ ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಆಯಿಲ್ ಮತ್ತು ಮಸಾಲೆ ಪದಾರ್ಥಗಳು, ಲೈಕ್ ನಿಮ್ಮಲ್ಲಿ ಏನಿದ್ರೆ ಅದನ್ನೇ ಹಾಕ್ಕೊಳ್ಳಿ, ಅವೈಲಬಿಲಿಟಿ ಏನಿದ್ರೆ ಅದು, ಲೈಕ್ ಇದೇ ಬೇಕು ಅಂತ ಏನಿಲ್ಲ. ಸ್ವಲ್ಪ ಲವಂಗ, ಜಾಕಾಯಿ, ಜಾಪತ್ರೆ, ಒಂದು ವೇಳೆ ಅದು ಇಲ್ಲ ಅಂತಂದರೆ ಜಸ್ಟ್ ಏಲಕ್ಕಿ, ಕರಿಮೆಣಸನ್ನು, ಕಾಳು ಮೆಣಸನ್ನು ಹಾಕ್ಕೊಂಡ್ರೂ ಸಾಕು. ಇಲ್ಲಿ ಬಟರ್ ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತು ನಾನು ಇಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ನಾನು ಹಚ್ಚಿಟ್ಕೊಂಡಿರೋ ತರಕಾರಿನ ಹಾಕ್ಕೋಬೇಕು. ನಾನಿಲ್ಲಿ ಫಸ್ಟ್ ಆನಿಯನ್ಸ್ ಮತ್ತು ಬಂದುಬಿಟ್ಟು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಅದು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿಬಿಟ್ರೆ ನಮಗೇನಾಗ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಮತ್ತು ದಮ್ ಕಟ್ತೀವಲ್ವ, ಸೊ ಆವಾಗ ಚೆನ್ನಾಗಿ ಆ ಒಂದು ಫ್ಲೇವರ್ ಅಬ್ಸಾರ್ಬ್ ಆಗಿ ರೈಸ್ ಎಲ್ಲನೂ ಸಹ ನಮ್ಗೆ ಅದೇ ಫ್ಲೇವರಿಂದ ಚೆನ್ನಾಗಿರುತ್ತೆ. ತಿನ್ ತಿನ್ನಬೇಕಾದ್ರೆ ಆ ಒಂದು ಏನಂತೀವಿ ಫ್ಲೇವರು ಅನ್ನೋದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಟೇಸ್ಟನ್ನು ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಐಸ್ ಕ್ಯೂಬು. ಯಾಕಂದರೆ ಕೊತ್ತಂಬರಿ ಸೊಪ್ಪನ್ನ ಮತ್ತು ಪುದೀನ ಸೊಪ್ಪನ್ನ ನಾವು ಎಷ್ಟೇ ಪ್ರಿಸರ್ವ್ ಮಾಡಿದ್ರೂ ಅದು ಕೆಟ್ಟೋಗ್ಬಿಡುತ್ತೆ, ವೇಸ್ಟ್ ಆಗುತ್ತೆ. ಅದಕ್ಕೆ ನಾನು ಈ ರೀತಿ ಪೇಸ್ಟ್ ಮಾಡಿ ಐಸ್ ಕ್ಯೂಬ್ ಮಾಡ್ಕೊಂಡಿದ್ದೀನಿ, ಅದನ್ನೇ ಸೇರಿಸ್ತಿದ್ದೀನಿ ಇವಾಗ ಇಲ್ಲಿ. ಸೊ ನಾವಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ದಂಗೆ ಆಗುತ್ತೆ, ಪ್ಲಸ್ ಪುದೀನನೂ ಹಾಕಿದ್ದಂಗೆ ಆಗುತ್ತೆ. ಮತ್ತು ಅದೆಲ್ಲ ಫ್ರೈ ಆಗಿದ್ದಾದಮೇಲೆ ನಾನಿಲ್ಲಿ ಟೊಮೊಟೊನ ಸೇರಿಸ್ತಿದ್ದೀನಿ. ಟೊಮೊಟೊನು ಎಲ್ಲ ಫ್ರೈ ಆಗಿದ್ದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು. ಮತ್ತು ಇಲ್ಲಿ ಮತ್ತೊಂದು ಕಡೆ ನಾನು ಇಲ್ಲಿ ಪೊಟ್ಯಾಟೊನ ಹಾಕಿದ್ದೀನಿ. ಇದಕ್ಕೇನಿಲ್ಲ, ಜಸ್ಟ್ ಸ್ವಲ್ಪ ಅರಿಶಿನ, ಉಪ್ಪು, ಖಾರ, ನಿಮ್ಮ ಹತ್ರ ಆಮ್ಚೂರು ಪುಡಿ ಇದ್ದರೆ ಆಮ್ಚೂರು ಪುಡಿ, ಸ್ವಲ್ಪ ಚಾಟ್ ಮಸಾಲ ಮತ್ತು ಗರಂ ಮಸಾಲ ಹಾಕಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ಮತ್ತು ಇಲ್ಲಿ ಎಲ್ಲ ಸಾಫ್ಟಾಗಿ ಆಗಿದ್ದಾಯಿತು ಟೊಮೆಟೊ ಎಲ್ಲ ದಮ್ ಬಿರಿಯಾನಿಯಲ್ಲಿ. ಸೊ ಇದಕ್ಕೆ ನಾನು ಇವಾಗ ಎಕ್ಸ್ಟ್ರಾ ತರಕಾರಿ ಏನೇನಿತ್ತು, ಪೊಟ್ಯಾಟೊ, ಕ್ಯಾರೆಟ್, ಬೀನ್ಸ್ ಅದನ್ನೆಲ್ಲ ಹಾಕಿ ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಒಂದು ಫಿಫ್ಟಿ ಪರ್ಸೆಂಟ್ ಕುಕ್ ಆಗಿಬಿಟ್ರೆ ನಮಗೆ ತರಕಾರಿ ಅನ್ನೋದು ನೆಕ್ಸ್ಟ್ ನಾವು ರೈಸ್ನ ಹಾಕ್ಕೊಂಡು ಜಸ್ಟ್ ಒಂದು ಐದರಿಂದ ಏಳು ನಿಮಿಷ ದಮ್ ಕಟ್ಕೊಂಡ್ರು ಸಾಕು. ಸೊ ಇದು ನಾನ್ ವೆಜ್ ಥರ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಎಲ್ಲ ದಮ್ ಕಟ್ಟಬೇಕಾಗಿಲ್ಲ. ಸೊ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ಮತ್ತು ಅದ್ರ ಜೊತೆಗೆ ನೀವು ಮಸಾಲೆ ಪದಾರ್ಥಗಳನ್ನು ಏನೆಲ್ಲ ಹಾಕ್ತೀರಿ ನಾರ್ಮಲ್ ಬಿರಿಯಾನಿಗೆ ಅದೇ ರೀತಿ ಹಾಕ್ಕೋಬೋದು. ಅಂದರೆ ಸ್ವಲ್ಪ ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಮತ್ತು ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ. ಗರಂ ಮಸಾಲ ಅನ್ನೋದು ಫುಲ್ಲಿ ಆಪ್ಷನಲ್. ಯಾಕೆ ಅಂತಂದರೆ ನೀವಿಲ್ಲಿ ಗರಂ ಮಸಾಲ ಹಾಕೋದಿದ್ರೆ ಬಿರಿಯಾನಿ ಮಸಾಲ ಅನ್ನೋದು ಹಾಕಬೇಡಿ. ಇಲ್ಲಿ ಗರಂ ಇಲ್ಲಿ ಬಿರಿಯಾನಿ ಮಸಾಲ ಹಾಕ್ತಿದ್ರೆ ಗರಂ ಮಸಾಲನ ನೀವು ಲಾಸ್ಟಲ್ಲಿ ದಮ್ ಕಟ್ತೀವಲ್ವ ಆ ಟೈಮಲ್ಲಿ ಹಾಕ್ಕೊಳ್ಳಿ. ನಿಮ್ಗೆ ಆ ಥರ ಹಾಕ್ಕೊಂಡ್ರೆ ಆ ಗರಂ ಮಸಾಲ ಫ್ಲೇವರ್ ಅನ್ನೋದು ನಮಗೆ ಹೋಗೋದಿಲ್ಲ, ಆ ರೈಸಲ್ಲೇ ಇರುತ್ತೆ. ನಮಗೆ ತಿನ್ನಬೇಕಾದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ. ನಾನಿಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಬಿರಿಯಾನಿ ಎಲೆ ಹಾಕಿಲ್ಲ. ಇವಾಗ ಒಂದು ಪೌಡರ್ ಹಾಕಿದ್ನಲ್ವ, ಸೊ ಆ ಪೌಡರ್ ಏನು ಅಂತಂದರೆ ನಾನು ಬಿರಿಯಾನಿ ಎಲೆ ಮತ್ತು ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಸೇರಿಸಿ ಆಲ್ರೆಡಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಈ ನಡುವೆ ಯಾಕೋ ಗೊತ್ತಿಲ್ಲ, ಬಿರಿಯಾನಿ ಎಲೆ ನೀವು ಆನ್ಲೈನಲ್ಲಿ ಬುಕ್ ಮಾಡಿದ್ರು ಹೊರಗಡೆ ತೊಗೊಂಡ್ರು ತುಂಬ ದಿನ ಅದನ್ನು ಪ್ರಿಸರ್ವ್ ಮಾಡೋಕ್ಕೆ ಆಗ್ತಿಲ್ಲ. ಸೊ ಅದರಿಂದ ನಾನು ಏನು ಮಾಡಿದ್ದೀನಿ, ಅದನ್ನು ಡ್ರೈ ರೋಸ್ಟ್ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಅದನ್ನೇ ಸೇರಿಸಿ ಮತ್ತು ಸ್ವಲ್ಪ ಜಾಕಾಯಿ ಪೌಡರ್ ಇರುತ್ತಲ್ಲ, ನಟ್ಮೆಗ್ ಪೌಡರ್, ಅದನ್ನು ಸೇರಿಸ್ತಿದ್ದೀನಿ. ಎಲ್ಲವನ್ನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗಿದ್ದ ಟೈಮ್ಗೆ ಕರೆಕ್ಟಾಗಿ ನಾವು ರೈಸ್ ಇಟ್ಟಿದ್ವಲ್ಲ, ಸೊ ಅದನ್ನು ಸಹ ಚೆನ್ನಾಗಿ ಕುಕ್ ಆಗಿದೆ. ಇಲ್ಲಿ ಎಲ್ಲರೂ ಹೇಳೋ ಥರ ಏಯ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ ಅನ್ನೋದನ್ನ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಫಸ್ಟ್ ಟೈಮ್ ಬಿರಿಯಾನಿ ಮಾಡೋಗಾಗಿದ್ರೆ ಚೆನ್ನಾಗಿ ಎಲ್ಲ ಕುಕ್ ಮಾಡಿ ನೀಟಾಗಿ ನೀರೆಲ್ಲ ತೆಗೆದು ಈ ಥರ ದಮ್ ಕಟ್ಕೊಳ್ಳಿ, ಒಂದು ಐದರಿಂದ ಏಳು ನಿಮಿಷ ಅಷ್ಟೇ. ಇಲ್ಲ ಅಂತಂದರೆ ನಿಮಗೆ ನಾವು ಪರ್ಫೆಕ್ಟಾಗಿ ಬಿರಿಯಾನಿ ಮಾಡೋಕ್ಕೆ ಬರುತ್ತೆ, ನಮ್ಮ ಬಾಸ್ಮತಿ ರೈಸಿಂದ ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ನಿಮ್ಮ ಒಂದು ಇದಕ್ಕೆ ತಕ್ಕಂಗೆ ತಕ್ಕಂಗೆ ನಿಮ್ಮ ಪ್ಲ್ಯಾನಿಂಗ್ ತಕ್ಕಂತೆ ನೀವು ಮಾಡ್ಕೋಬೋದು. ಬಟ್ ನಾನಿಲ್ಲಿ ಆ ಥರ ಎಲ್ಲ ಮಾಡೋಕ್ಕೋಗಲ್ಲ, ಯಾಕಂದರೆ ನಾನಿಲ್ಲಿ ಲೈಕ್ ನಿಮಗೆ ನೋಡಿಸ್ತಿದ್ದೀನಲ್ವಾ, ಸೊ ಅದರಿಂದ ನಿಮಗೆ ಕನ್ಫ್ಯೂಷನ್ ಇರಬಾರ್ದು ಅಂತ ನಾನು ಚೆನ್ನಾಗಿ ಕುಕ್ ಮಾಡಿ ನೀಟಾಗಿ ದಮ್ ಕಟ್ಟಿದ್ದೀನಿ. ಜಸ್ಟ್ ನಾನು ಐದೇ ನಿಮಿಷ ಕೊಟ್ಟಿದ್ದು. ನೀಟಾಗಿ ಈವೆನ್ ಅದು ಎಲ್ಲ ತರಕಾರಿನೂ ಚೆನ್ನಾಗಿ ದಮ್ ಆಗಿತ್ತು, ರೈಸು ಚೆನ್ನಾಗಿತ್ತು. ಮತ್ತು ಇಲ್ಲೊಂದು ಇನ್ನೊಂದು ಕಡೆ ಪೊಟ್ಯಾಟೊ ಫ್ರೈ ಸಹ ರೆಡಿ ಆಗಿಬಿಡ್ತು. ಈ ಪೊಟ್ಯಾಟೊ ಫ್ರೈಗೆ ನಾನು ನಿಮ್ಮ ಹತ್ರ ಒಂದು ಟಿಪ್ ಹೇಳಬೇಕು. ಆ್ಯಕ್ಚುಲಿ ನಾವು ಪೊಟ್ಯಾಟೊ ಫ್ರೈನ ಈ ಥರ ಫ್ರೈ ಮಾಡಿದ್ರೆ ಸ್ಟೀಲ್ ಕ ಇದ್ರಲ್ಲಿ ಆಗಿರ್ಬೋದು, ಕಡಾಯಿನಲ್ಲಿ ಇಲ್ಲ ಅಲ್ಯೂಮಿನಿಯಂ ಕಡಾಯಿನಲ್ಲಿ ಎಲ್ಲೇ ಮಾಡಿದ್ರೂ ಅದು ಸ್ಟಿಕ್ ಆಗಿಬಿಡುತ್ತೆ. ನೀವು ಅದನ್ನು ಕಟ್ ಮಾಡಿ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಬಿಟ್ರೆ ಆ ಸ್ಟಾರ್ಚ್ ಎಲ್ಲ ಹೋಗಿದ್ದಾದ್ಮೇಲೆ ನೀವು ಫ್ರೈ ಮಾಡಿದ್ರೆ ಆ ಥರ ಬರೋದಿಲ್ಲ. ಇವತ್ತು ನಾನು ಅದೇ ಥರ ಮಾಡಿದ್ದೀನಿ, ನೀವು ನೋಡ್ತಿರ್ಬೋದು ಎಷ್ಟು ಈಸಿಯಾಗಿ ಫ್ರೈ ಆಗೋಯ್ತು ಅಂತ. ಇಲ್ಲಿ ದಮ್ ಬಿರಿಯಾನಿ ಸಹ ರೆಡಿ ಆಯಿತು. ಇವಾಗ ಚಪಾತಿನ ಎಲ್ಲ ಲಟ್ಟಿಸ್ಕೊಂಡು ರೆಡಿಯಾಗಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಪುಲ್ಕಾನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇದು ತಗೊಂಡಿದ್ದೀನಿ. ಆ್ಯಕ್ಚುಲಿ ಚಪಾತಿ ಆದರೆ ಐರನ್ ಪಾನ್ ಮೇಲೇ ಮಾಡ್ಕೊಳ್ತೀನಿ. ಪುಲ್ಕ ಆದರೆ, ಪುಲ್ಕ ಅಂತಂದರೆ ಆಯಿಲ್ ಮಾಡ್ದಿರ ರೊಟ್ಟಿ ಥರ ಮಾಡಿಕೊಂಡ್ರೆ ಜಸ್ಟ್ ಇದು ಒಂದು ಹಳೆ ಪಾನ್ ಇದೆ, ಅದರಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ನಿಜವಾಗ್ಲೂ ನಾನು ಜಸ್ಟ್ ನೀರು ಒಂದೇ ಹಾಕಿ ಕಲಸಿದ್ದು ಹಿಟ್ಟಿಗೆ. ನಾವು ಆಯಿಲ್ನ ಗ್ರೀಸ್ ಮಾಡಿ ಇಡೋದ್ರಿಂದ ಪುಲ್ಕ ಆಗಿರ್ಬೋದು, ರೋಟಿ ಆಗಿರ್ಬೋದು, ಇಲ್ಲ ನಾನ್ ಆಗಿರ್ಬೋದು, ಕುಲ್ಚ ಏನು ಮಾಡ್ತಿದ್ದೀರ ನೀವು ಈ ಒಂದು ಕ್ಯಾಟಗರಿಯಲ್ಲಿ ಎಲ್ಲವೂ ಸಹ ಸಾಫ್ಟಾಗಿ ಬರುತ್ತೆ. ಒನ್ ಮೀನ್ಸ್ ಕೆಲವರು ಹೇಳ್ತಿರ್ತಾರೆ ಚಪಾತಿ ಅನ್ನೋದು ಮಧ್ಯಾಹ್ನಕ್ಕೆ ಗಟ್ಟಿ ಆಗ್ಬಿಡುತ್ತೆ ಅಂತ. ನಾನು ಫೇಸ್ ಮಾಡಿದ್ದೀನಿ ಅಂತ ಪ್ರಾಬ್ಲಮ್ಸ್ನ. ಬಟ್ ನಾನು ಈ ಥರ ಮಾಡೋದ್ರಿಂದ ಅಬ್ಸರ್ವ್ ಮಾಡಿರೋದು ಏನು ಅಂತಂದರೆ ಸ್ವಲ್ಪ ಸಾಫ್ಟಾಗಿರುತ್ತೆ. ಅದೇನು ಏನಾಗುತ್ತೆ ಅಂತಂದರೆ ನಮಗೆ ಜಾಸ್ತಿ ಹೊತ್ತಾದರೂ ಒಂದು ವೇಳೆ ನೀವು ಲಂಚ್ ಬಾಕ್ಸ್ಗೆ ತಗೊಂಡೋಗಿ ಆಫ್ಟರ್ನೂನ್ ಟೈಮಲ್ಲಿ ತಿಂದ್ರೂ ಅದು ಫ್ರೆಶ್ ಆಗೇ ಇರುತ್ತೆ, ಅದೇನೂ ಆಗೋದಿಲ್ಲ. ಸ್ಮೂ ಇಲ್ಲ ಎಲ್ಲ ವೇಪರ್ ತೊಗೊಂಡು ಸ್ಮೂತ್ ಆಗೋದಾಗಿರ್ಬೋದು, ಇಲ್ಲ ಗಟ್ಟಿ ಆಗಿ ಆಗಿರೋದಾಗಿರ್ಬೋದು, ಏನೂ ಆಗೋದಿಲ್ಲ. ಸೊ ಇಲ್ಲಿ ಪುಲ್ಕನೂ ಸಹ ರೆಡಿ ಆಗೋಯ್ತು. ಇಲ್ಲಿ ಮತ್ತೊಂದು ಕಡೆ ಇನ್ನು ನನ್ನ ಮಗು ನಿದ್ದೆ ಎದ್ದೇಳ್ತು. ಸೊ ಅದಕ್ಕೇನು ಸಹ ಎಲ್ಲ ರೆಡಿ ಮಾಡಿ ಹಾಲು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಬಂದುಬಿಟ್ಟು ಇನ್ನು ಲಂಚ್ ಬ್ಯಾಗ್ ಪ್ಯಾಕಿಂಗು. ಇಲ್ಲಿ ಏನಿಲ್ಲ, ಜಸ್ಟ್ ಇದನ್ನು ಒಂದು ಚಪಾತಿನ ಲೇಯರ್ ಆಗಿ ಮಾಡ್ಕೊಂಡಿದ್ದೆ. ಜಸ್ಟ್ ಒಂದೇ ಒಂದು ಚಪಾತಿನ ಆಯಿಲ್ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಅದನ್ನು ಇದು ಮಾಡಿದ್ದೀನಿ, ಫ್ರೈ ಮಾಡಿಕೊಂಡಿದ್ದೆ. ಸೊ ಇವಾಗ ಅದಕ್ಕೆ ಸ್ವಲ್ಪ ಟೇಸ್ಟ್ಗೋಸ್ಕರ ಪೀನಟ್ ಬಟರ್ನ ಹಾಕ್ತಿದ್ದೀನಿ. ಯಾಕಂದರೆ ಇವಾಗ ಲೈಕ್ ನನ್ನ ಮಗು ಇನ್ನು ಎಲ್ ಕೆ ಜಿಯಲ್ಲೇ ಓದ್ತಿದೆ, ಅದಕ್ಕೆ ಸ್ವಲ್ಪ ಸ್ಪೈಸ್ ಎಲ್ಲ ತಿಂದು ಅಭ್ಯಾಸ ಇಲ್ಲ. ಆದ್ದರಿಂದ ನಾನು ಇದಕ್ಕೆ ಸ್ವಲ್ಪ ಪೀನಟ್ ಬಟರ್ನ ಹಾಕಿ ಅದನ್ನು ರೋಲ್ ಥರ ಮಾಡಿ ಏನೋ ಒಂದು ಸರ್ಕಸ್ ಮಾಡಿ ಅದು ತಿನ್ನೋ ಥರ ಅಟ್ರಾಕ್ಟಿವ್ ಥರ ಇಡಬೇಕು, ಲಂಚ್ ಬಾಕ್ಸ್ನ ಖಾಲಿ ಮಾಡ್ಕೊಂಬರ್ಬೇಕು ಅಂತ ಹೇಳಿಬಿಟ್ಟು ಈ ಲೇಯರ್ ಚಪಾತಿನ ಸ್ಮೂತಾಗಿ ಮಾಡಿ ಅದಕ್ಕೆ ಸ್ವಲ್ಪ ಪೀನಟ್ ಬಟರ್ನ ಹಾಕಿ ರೋಲ್ ಥರ ಮಾಡಿ ಅದನ್ನು ಇಡ್ತಿದ್ದೀನಿ. ಇನ್ನು ಟಕ್ ಬಾಕ್ಸ್ಗೆ ಮೀನ್ಸ್ ಸ್ನ್ಯಾಕ್ ಬಾಕ್ಸ್ಗೆ ಸ್ವಲ್ಪ ಹೆಲ್ತಿಯಾಗಿ ಕೊಡಬೇಕು.
ಇದು ನನ್ನ ಮಗು ನನ್ನ ಮಗು ಅಂತಲೇ ಅಲ್ಲ, ಚಿಕ್ಕ ಮಕ್ಕಳು ತುಂಬ ಜಂಕ್ ಫುಡ್ನ ಇಷ್ಟಪಡ್ತಾರೆ. ಬಟ್ ಈ ನಡುವೆ ನನಗೆ ನಾನು ಟ್ರೈ ಮಾಡ್ತಿದ್ದೀನಿ ಆದಷ್ಟು ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳಿಬಿಟ್ಟು. ಲೈಕ್ ಸಾಲ್ಟೆಡ್ ಕಾಜು ನಮಗೆ ಸಿಗುತ್ತೆ, ಇಲ್ಲ ನಾವೇ ಮನೇಲಿ ಪ್ರಿಪೇರ್ ಮಾಡ್ಬೋದು. ಮತ್ತು ರೋಸ್ಟೆಡ್ ಪಿಸ್ತಾ ಎಲ್ಲ ಸಿಗುತ್ತೆ. ಯಾರೇ ಫ್ರೂಟ್ಸ್ ತಿನ್ನಲ್ಲ ಅವ್ರಿಗೆ ನಾವು ಈ ರೀತಿ ಇಂಟ್ರೊಡ್ಯೂಸ್ ಮಾಡ್ಬೋದು. ನಿಧಾನವಾಗಿ ಅವರು ಡ್ರೈ ಫ್ರೂಟ್ಸ್ ತಿಂತ ತಿಂತ ಏನು ಮಾಡ್ತಾರೆ, ಒಂದೊಂದಾಗೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಫ್ರೂಟ್ಸ್ನ ತಿನ್ನೋದು. ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ. ಬಟ್ ನಾವು ಸ್ಟಾರ್ಟ್ ಮಾಡೋದು ಡ್ರೈ ಫ್ರೂಟ್ಸಿಂದ ಸ್ಟಾರ್ಟ್ ಮಾಡಿಬಿಟ್ರೆ ಅವ್ರಿಗೆ ಆ ಟೇಸ್ಟ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದು ಹೆಲ್ತಿನೂ ಸಹ. ನಾವು ಹೆಂಗ್ ಯಾವುದೋ ಒಂದು ರೀತಿಯಲ್ಲಿ ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು ಅಂದ್ಕೊಂಡ್ರೆ best replacement replacement dry fruits ಅಂತ ಹೇಳ್ಬೋದು. ಮತ್ತು ಇಲ್ಲಿ ದಮ್ ಬಿರಿಯಾನಿ ಸಹ ರೆಡಿ ಆಗಿಬಿಟ್ಟಿದೆ. ನಾನು ಒಂದು ಬಾಕ್ಸ್ಗೆ ರೈಸ್ ಮತ್ತು ಇನ್ನೊಂದು ಬಾಕ್ಸ್ಗೆ ಪುಲ್ಕ ಹಾಕ್ಕೊಳ್ತಿದ್ದೀನಿ. ನಿಜವಾಗ್ಲೂ ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ, ಲೈಕ್ ಯಾರು ನಾನ್ ವೆಜ್ ಕ್ರೇವಿಂಗ್ಸ್ ಎಲ್ಲ ಇರುತ್ತಲ್ವ, ಸೊ ಅವರಿಗೆ ಇದು best replacement veg biryani, veg dum biryani. ಮತ್ತು ಇಲ್ಲಿ ಒಂದು ನಾನು ಪುಲ್ಕ ತಗೊಳ್ತಿದ್ದೀನಿ. ಆ್ಯಕ್ಚುಲಿ ಇವಾಗ ಆಫ್ಟರ್ನೂನ್ ಟೈಮಲ್ಲಿ ಚಪಾತಿ ಇಲ್ಲ ರೋಟಿ ಆ ಥರ ಬಿಟ್ಟರೆ ನಿಜವಾಗ್ಲೂ ರೈಸ್ ತಿನ್ನಲಿಕ್ಕೆ ಆಗ್ತಿಲ್ಲ. ಹೆವಿ ಅಂತ ಇವಿಷ್ಟು ಚಿಕ್ಕ ಬಾಕ್ಸಲ್ಲಿ ತಗೊಂಡು ಹೋಗ್ತಿದ್ದೀವಲ್ವ, ಅದನ್ನು ಸಹ ಹೆವಿ ಆಗಿಬಿಡುತ್ತೆ. ಬಟ್ ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ನಾವು ಅಡುಗೆ ಮಾಡ್ತಿರ್ತೇವಲ್ಲ, ಎಸ್ಪೆಷಲಿ ಲೇಡೀಸ್ ಅಡುಗೆ ಮಾಡಿ ಆ ಒಂದು ಫ್ಲೇವರ್ಸ್ನ ಆ ಅಡುಗೆನ ನೋಡಿ ನೋಡಿ ಆವಾಗಲೇ ಹೊಟ್ಟೆ ತುಂಬ ತುಂಬಿಡುತ್ತೆ ಅನಿಸುತ್ತೆ. ಸೊ ಅದರಿಂದ ತುಂಬ ತಿನ್ನಲಿಕ್ಕಾಗಲ್ಲ. ಸೊ ಇಲ್ಲಿ ಲಂಚ್ ಪ್ಯಾಕ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಆಗಿದ್ದಾಯಿತು. ನಾನು ರೆಡಿಯಾಗಿ ಹೊರಗಡೆ ಬಂದೆ. ಇಲ್ಲಿ ನನ್ನ ಮಗುನ ನಮ್ಮ ಹಸ್ಬೆಂಡೇ ರೆಡಿ ಮಾಡ್ತಿದ್ರು, ಶೂ ಎಲ್ಲ ಹಾಕಿ. ಇನ್ನು ಅದನ್ನು ರೆಡಿ ಆಯಿತು. ಇನ್ನು ಸ್ಕೂಲ್ಗೆ ಹೋಗಬೇಕು. ಮತ್ತು ಸಂಜೆ ಮೀಟ್ ಆಗೋಣ. ವ್ಲಾಗ್ನ ಸ್ಕಿಪ್ ಮಾಡ್ದೆ ನೋಡಿ, ಈವ್ನಿಂಗಲ್ಲಿ ಕಂಟಿನ್ಯೂ ಮಾಡ್ತೀನಿ ಇದೇ ವ್ಲಾಗ್ನ. ಇನ್ನು ಎಲ್ಲ ಸಂಜೆ ಸ್ಕೂಲಿಂದ ಬಂದಿದ್ದಾದಮೇಲೆ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ನೆಕ್ಸ್ಟ್ ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ.
ಆ್ಯಕ್ಚುಲಿ ಮಾರ್ನಿಂಗೇ ಎಲ್ಲ ಮಾಪ್ ಹಾಕಿ ಕ್ಲೀನ್ ಮಾಡಿರ್ತೀನಿ. ಬಟ್ ಯಾವಾಗ ಯಾವಾಗಾದರೂ, ಯಾಕಂದರೆ ಬ್ಯಾಂಗ್ಳೂರಲ್ಲಿ ತುಂಬ ಡಸ್ಟ್ ಇರುತ್ತಲ್ವ, ನಾವು ಇನ್ನು ಒಂದು ದಿನದಲ್ಲಿ ಎರಡು ಸರಿ ನಾವು ಕ್ಲೀನ್ ಮಾಡ್ಕೊಂಡ್ರೂ ಡಸ್ಟ್ ಅನ್ನೋದು ತುಂಬ ಇರುತ್ತೆ. ಮನೆಯಲ್ಲಿ ಯಾರಿಗೆಲ್ಲ ಮಕ್ಕಳಿದ್ದಾರೆ, ಲೈಕ್ ಅವರು ಫೈವ್ ಇಯರ್ಸ್ ಆಗಿರ್ಬೋದು, ಇಲ್ಲ ದೊಡ್ಡ ಮಕ್ಕಳಾದರೂ ಆಗಿರ್ಬೋದು, ಇಲ್ಲ ನಮಗೆ ಆದರೂ ಆಗಿರ್ಬೋದು, ಡಸ್ಟ್ ಅನ್ನೋದು ತುಂಬ ಡೇಂಜರು. ಎಸ್ಪೆಷಲಿ ಚಿಕ್ಕ ಮಕ್ಕಳಲ್ಲಿ ಮಕ್ಕಳಲ್ಲಿ ಕಾಫು, ಕೋಲ್ಡು ಎಲ್ಲ ಬರೋದು ಅಂತಂದರೆ ಬೆಂಗಳೂರಲ್ಲಿ ಅದು ಸೆವೆಂಟಿ ಪರ್ಸೆಂಟ್ ಡಸ್ಟಿಂದನೇ ಅಂತ ಹೇಳ್ಬೋದು. ಸೊ ಅದರಿಂದ ನಾನು ಏನು ಮಾಡ್ತೀನಿ ಅಂತಂದರೆ, ಪಾಸಿಬಲ್ ಇದ್ದಾಗ ಟೂ ಟೈಮ್ಸ್ ಸಹ ಮಾಪ್ ಹಾಕ್ಬಿಡ್ತೀನಿ. ನಾನು ಇಲ್ಲಿ ಏನು ಮಾಡ್ತಿದ್ದೀನಿ ಅಂತಂದರೆ, ನಾವು ಕೆಮಿಕಲ್ಸು, ಡೆಟಾಲ್ ಅದೆಲ್ಲ ಯೂಸ್ ಮಾಡೋ ಬದಲಿಗೆ ನಾವು ಮಾಪ್ ಹಾಕೋ ಅಂಥ ನೀರಿಗೆ ಒಂದು ಎರಡು ಸ್ಪೂನಷ್ಟು ಅರಿಶಿನ, ನಾರ್ಮಲ್ ಅರಿಶಿನ, ಮತ್ತು ಸ್ವಲ್ಪ ಗೋಮೂತ್ರವನ್ನು ಸೇರಿಸಿ, ಮತ್ತು ಸ್ವಲ್ಪ ಸಾಲ್ಟ್, ಕಲ್ಲುಪ್ಪನ್ನು ಸೇರಿಸಿ ನಾವು ಮಾಪ್ ಹಾಕೋಬೋದು. ಇದು ಆ್ಯಕ್ಚುಲಿ ನ್ಯಾಚುರಲ್ ಫ್ಲೋರ್ ಕ್ಲೀನರ್ ಥರ ನಮಗೆ ವರ್ಕ್ ಆಗುತ್ತೆ. ಮತ್ತು ನಾವು ನೀವೇ ನಮ್ಮ ಪೂರ್ವಿಕರೆಲ್ಲ ಹೇಳ್ತಿರ್ತಾರಲ್ವ, ಮೀನ್ಸ್ ನಮ್ಮ ಅಜ್ಜಿ ಅಂದರು ಎಲ್ಲರೂ ಸಹ ಅವರು ಇದೇ ರೀತಿ ಕ್ಲೀನ್ ಮಾಡ್ಕೊಳ್ತಿದ್ರು ಆ್ಯಕ್ಚುಲಿ. ಯಾಕಂದರೆ ಮನೆಯಲ್ಲಿ ಏನೇ ನೆಗೆಟಿವ್ ಎನರ್ಜಿ ಇದ್ದರು, ದೋಷ ಇದ್ದರು ಅದೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿಬಿಟ್ಟು. ನಾನು ವಾರದಲ್ಲಿ ಏನಿಲ್ಲ ಅಂತಂದರೂ ಒಂದು ಮೂರಿಂದ ನಾಲ್ಕು ಸರಿ ಇದೇ ರೀತಿ ಕ್ಲೀನ್ ಮಾಡ್ಕೊಳ್ತೀನಿ. ಆದಷ್ಟು ಕೆಮಿಕಲ್ಸ್ನ ಅವಾಯ್ಡ್ ಮಾಡೋಣ ಅನ್ನೋ ಒಂದು ಕಾರಣದಿಂದ ಇಲ್ಲಿ ಸಿಂಪಲ್ಲಾಗಿ ಒಂದು ರಂಗೋಲಿನ ಹಾಕ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಮಳೆ ಬರ್ತಿದೆ, ಅದಕ್ಕೆ ದೊಡ್ಡ ರಂಗೋಲಿ ಎಲ್ಲ ಹಾಕಿದ್ರೂ ಅದು ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಈವ್ನಿಂಗ್ ಟೈಮಲ್ಲಿ ಈ ಥರ ಒಂದು ಚಿಕ್ಕ ರಂಗೋಲಿನ ಹಾಕ್ಕೊಂಡ್ರೂ ನಿಜವಾಗ್ಲೂ ತುಂಬ ಪಾಸಿಟಿವ್ ಆಗಿರ್ತೀವಿ. ನಾವು ತುಂಬ ಸ್ಟ್ರೆಸ್ಸಿಂದ ಬರ್ತೀವಿ, ವರ್ಕ್ ಹೋಗಿರ್ಬೋದು, ಇಲ್ಲ ಎಲ್ಲಾದರೂ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡ್ಬಂದಿದ್ದಾದಮೇಲೆ ಈ ಥರ ಮನೆಯನ್ನು ಒಂದ್ಸರಿ ಕ್ಲೀನ್ ಮಾಡಿಕೊಂಡು ನಾವು ನೋಡ್ಕೊಳ್ಳೋದ್ರಿಂದ ನಮಗೊಂಥರ ಸ್ಟ್ರೆಸ್ ರಿಲೀಫ್ ಅನಿಸುತ್ತೆ. ಸೊ ಅದರಿಂದ ಇದು ಒಂಥರ ಲೈಕ್ ಟಿಪ್ ಥರ ನಾನು ಹೇಳ್ತಿದ್ದೀನಿ ನಿಮಗೆ. ಅವರು ಮನೆಯನ್ನು ನಾವು ಎಷ್ಟು ಕ್ಲೀನಾಗಿ ಇಟ್ಕೊಳ್ತೀವಿ, ನಾವು ಅಷ್ಟೇ ಆರೋಗ್ಯದಿಂದ ಇರ್ತೀವಿ, ಅಷ್ಟೇ ಪಾಸಿಟಿವಿಂದನೂ ಇರ್ತೀವಿ, ಅಷ್ಟೇ ಸ್ಟ್ರೆಸ್ ಫ್ರೀಯಿಂದನೂ ಸಹ ನಾವು ಕೆಲಸನ ಮಾಡ್ಬೋದು. ಇಲ್ಲಿ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ನಾನು ಫ್ರೆಶ್ ಆಗಿ ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಇಲ್ಲ ದೀಪ ಹಚ್ಚಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಸೊ ದೀಪ ಎಲ್ಲ ಹಚ್ಕೊಂಡಿದ್ದ ಆದಿದ್ ಆದಮೇಲೆ ಸ್ವಲ್ಪ ಆರತಿಯನ್ನು ಕೊಟ್ಟು ಅಗರಬತ್ತಿಯನ್ನು ಬೆಳಗಿ ಧೂಪವನ್ನು ಹಾಕ್ತಿದ್ದೀನಿ. ನೀವು ಡೈಲಿ ಧೂಪವನ್ನು ಹಾಕೋದಾದರೆ, ಇಲ್ಲ ಡೈಲಿ ಪೂಜೆಯನ್ನು ಮಾಡಿ ಈ ಥರ ಏನಾದರೂ ಲೈಕ್ ಅಗರಬತ್ತಿಯನ್ನು ಬೆಳಗೋದು ಎಲ್ಲ ಮಾಡೋದು ಆದರೆ, ನನ್ನ ಒಂದು ಕ ಒಪಿನಿಯನ್ ಏನು ಅಂತಂದರೆ, ಆದಷ್ಟು ನ್ಯಾಚುರಲ್ ಪ್ರಾಡಕ್ಟ್ಸ್ನ ಪ್ರಿಫರ್ ಮಾಡಿ. ಯಾವುದೇ ರೀತಿ ಕೆಮಿಕಲ್ ಆಗಿರ್ಬೋದು, ಇಲ್ಲ ಅಂತಂದರೆ ಆ ಧೂಪವನ್ನು ಹಾಕ್ತೀವಲ್ಲ, ಸಾಂಬ್ರಾಣಿ ಹಾಕ್ತೀವಲ್ವ, ಅದು ನ್ಯಾಚುರಲ್ ಆಗಿರೋದು. ಪಂಚಗವ್ಯ ದೀಪ ಅಂತ ಹೇಳಿಬಿಟ್ಟು ಎಲ್ಲರೂ ನೀವು ಕೇಳಿರ್ತಿಲ್ಲ ಕೇಳಿರ್ತೀರ, ಅದನ್ನೇ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಬಟ್ ಇಲ್ಲಿ ನಾನು ಡೈಲಿ ಏನು ಹಾಕೋದಿಲ್ಲ, ಡೈಲಿ ಅಗರಬತ್ತಿನ ಹಚ್ತೀನಿ ಅಷ್ಟೇ, ಧೂಪವನ್ನು ಡೈಲಿ ಹಾಕೋ ಹಾಕೋದಿಲ್ಲ. ಸೊ ಈ ಥರ ಮಾಡಿಕೊಂಡ್ರೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಡೈಲಿ ಯಾರು ಹಾಕ್ತೀರಾ ಅವರು ನ್ಯಾಚುರಲ್ ಪ್ರಾಡಕ್ಟ್ಸ್ನ ಪ್ರಿಫರ್ ಮಾಡಿ. ಎಸ್ಪೆಷಲಿ ಚಿಕ್ಕ ಮಕ್ಳು ಯಾರಾದರೂ ಮನೆಯಲ್ಲಿದ್ದರೆ ಅವರಿಗೆ ಮತ್ತೆ ಇದರಿಂದನೂ ಸ್ವಲ್ಪ ಅಲರ್ಜಿ ಬರುತ್ತೆ, ಲಂಗ್ಸ್ ಪ್ರಾಬ್ಲಮ್ ಎಲ್ಲ ಬರುತ್ತೆ. ಸೊ ಅದು ಒಂದು ಮೈಂಡಲ್ಲಿ ಇಟ್ಕೊಂಡು ನಾವು ಇದನ್ನೆಲ್ಲ ಮಾಡ್ಕೋಬೇಕು. ಸೊ ಇಲ್ಲಿ ನನ್ನ ಪೂಜೆನೂ ಸಹ ಮುಗಿತಾ ಬಂತು. ಇನ್ನು ಹೊಸಲಿಗೂ ಸಹ ಆರತಿಯನ್ನೆಲ್ಲ ಕೊಟ್ಟು ಮತ್ತು ತುಳಸಿ ಪೂಜೆಯನ್ನೆಲ್ಲ ಮುಗಿಸಿ ದೇವರ ಮನೆಯಲ್ಲೂ ಆರತಿಯನ್ನು ಕೊಟ್ಟು ಇಲ್ಲಿ ಸಾಯಂಕಾಲ ಸಂಜೆ ಕಾಫಿಗೆ ಅಂತ ರೆಡಿ ಮಾಡ್ತಿದ್ದೀನಿ. ಯಾಕಂತಂದರೆ ನಾನು ಪೂಜೆ ಮಾಡ್ತಿದ್ರೆ ಆಲ್ರೆಡಿ ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗು ವೆಯ್ಟ್ ಮಾಡ್ತಿದ್ದಾರೆ. ನನ್ನ ಮಗುಗೆ ನನ್ನ ಮಗುಗೆ ಬೂಸ್ಟು ಮತ್ತು ನಮ್ಮಿಬ್ಬರಿಗೆ ಕಾಫಿನ ಪ್ರಿಪೇರ್ ಮಾಡ್ತಿ ಮಾಡ್ತಿದ್ದೀನಿ. ಸೊ ಅದಕ್ಕೆ ಹಾಲನ್ನ ಕಾಯಿಸ್ಲಿಕ್ಕೆ ಇಟ್ಟು ಇಲ್ಲಿ ಕಾಫಿನ ಪ್ರಿಪೇರ್ ಮಾಡಬೇಕು ಅಂತ ಹೇಳಿಬಿಟ್ಟು ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ತಿದ್ದೀನಿ. ನಾವು ಆ್ಯಕ್ಚುಲಿ ಬೆಲ್ಲವನ್ನು ಹಾಕ್ತೀವಿ, ಬಟ್ ಬೆಲ್ಲ ಬೆಲ್ಲದ ಪುಡಿ ಅನ್ನೋದು ಖಾಲಿ ಆಗೋಗ್ಬಿಟ್ಟಿದೆ, ಅದರಿಂದನೇ ಇವತ್ತು ಶುಗರ್ನ ಹಾಕ್ತಿದ್ದೀನಿ. ಸೊ ಇನ್ನು ಬೂಸ್ಟ್ಗೆ ಆ್ಯಕ್ಚುಲಿ ನಾನು ಶುಗರ್ ಹಾಕೋದಿಲ್ಲ, ಬಟ್ ಅದು ಶುಗರ್ ಇಲ್ಲ ಅಂತಂದರೆ ಬರೀ ಬೂಸ್ಟ್ ಅಷ್ಟೊಂದು ಸಿಹಿ ಕೊಡೋದಿಲ್ಲ, ಅವ್ರಿಗೆ ಟೇಸ್ಟ್ ಇರೋದಿಲ್ಲ, ಕೊನೆಗೆ ಅದನ್ನು ಕುಡಿಯೋದನ್ನು ಸಹ ಬಿಟ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಅಭ್ಯಾಸ ಆಗೋವರೆಗೂ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಕ್ಕರೆನ ಸೇರಿಸಿದ್ದೀನಿ.
ಕಾಫಿ ಎಲ್ಲ ಕುಡ್ದಿದ್ದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಇಲ್ಲಿ ಡಿನ್ನರ್ಗೋಸ್ಕರ ಪ್ರಿಪೇರ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಮಾರ್ನಿಂಗ್ ಮಾಡಿರ್ತಕ್ಕಂಥ ಬಿರಿಯಾನಿ ಇನ್ನೂ ಸ್ವಲ್ಪ ಉಳ್ಕೊಂಡಿದೆ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಹೇಳಿದ್ನಲ್ವ, ದಾಲ್ ಅಂದರೆ ಬೇಳೆ ಸಾರು, ಬೇಳೆ ಸಾರು ಇಲ್ಲ ಅಂತಂದರೆ ಟೊಮೊಟೊ ರಸ, ಯಾವುದೇ ಒಂದು ಏನೇ ಟಿಫನ್ ಮಾಡಿದ್ರೂ ಕೊನೆಯಲ್ಲಿ ಸ್ವಲ್ಪ ರೈಸ್ ಮತ್ತು ಈ ಥರ ದಾಲ್ ಇದ್ದರೆ ಅವರು ತೃಪ್ತಿಯಾಗಿ ಊಟ ಮಾಡ್ತಾರೆ. ಸೊ ಅದರಿಂದ ಎಷ್ಟೊತ್ತು ಒಂದು ಹತ್ತು ನಿಮಿಷ ಅಂತ ಹೇಳಿಬಿಟ್ಟು ಇಲ್ಲಿ ದಾಲ್ನ ಪ್ರಿಪೇರ್ ಮಾಡ್ತಿದ್ದೀನಿ. ನಾವು ದಾಲ್ನ ಬೇಳೆ ಸಾರನ್ನ ತುಂಬ ರೀತಿಯಲ್ಲಿ ಪ್ರಿಪೇರ್ ಮಾಡ್ಬೋದು. ಬಟ್ ಇವಾಗ ನಾನು ನೋಡಿಸ್ತಿರೋ ರೀತಿ ಲೈಕ್ ಹೋಟೆಲ್ ಸ್ಟೈಲ್, ಅವರು ನಾವು ಹೋಟೆಲ್ನಲ್ಲಿ ಹೇಳ್ತೀವಲ್ಲ ಪಪ್ಪು ಅಂತ ಹೇಳಿಬಿಟ್ಟು, ಅದು ಯಾವ ರೀತಿ ಇರುತ್ತೆ ಟೇಸ್ಟು ಅದೇ ರೀತಿ ಟೇಸ್ಟ್ ಕೊಡುತ್ತೆ ಈ ರೀತಿ ಮಾಡೋದ್ರಿಂದ. ಏನಿಲ್ಲ, ಜಸ್ಟ್ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಹುಣಸೆ ಹಣ್ಣು, ನೆಕ್ಸ್ಟ್ ಸ್ವಲ್ಪ ಬಂದ್ಬಿಟ್ಟು ಅರಿಶಿನ. ನಿಮಗೆ ಬೇಕು ಅಂತಂದರೆ ಸ್ವಲ್ಪ ರಸಂ ಪೌಡರ್ನ, ಯಾಕಂದರೆ ಹೋಟೆಲ್ ಸ್ಟೈಲಲ್ಲಿ ಆ ಫ್ಲೇವರ್ ಬರೋದಕ್ಕೆ ಕಾರಣನೇ ಇದು ಮೇನ್ ಇಂಗ್ರೀಡಿಯೆಂಟ್ ರಸಂ ಪೌಡರ್. ನೀವು ಅಂದ್ಕೊಂಡಿರ್ತಿರ್ಬೋದು ಬೇಳೆ ಸಾರಿಗೆ ರಸಂ ಪೌಡರ್ ಏನಕ್ಕೆ ಅಂತ. ಆ್ಯಕ್ಚುಲಿ ನಿಮಗೆ ಹೋಟೆಲ್ ಸ್ಟೈಲಲ್ಲಿ ಬೇಕು, ಆ ರುಚಿ ಬೇಕು ಅಂತಂದರೆ ನೀವು ಇಲ್ಲಿ ರಸಂ ಪೌಡರ್ನ ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದು ಐದು ನಿಮಿಷ. ಅದು ಫ್ರೈ ಮಾಡಿದ ಆದಮೇಲೆ ಮೊದಲೇ ನೆನೆಸಿ ಇಟ್ಕೊಂಡಿರ್ತಕ್ಕಂಥ ತೊಗರಿಬೇಳೆಯನ್ನು ಹಾಕ್ಕೊಳ್ಳಿ. ನೀವು ಇಲ್ಲ ತೊಗರಿಬೇಳೆ ಒಂದನ್ನೇ ಹಾಕೋಬೋದು, ಇಲ್ಲಾಂತಂದರೆ ತೊಗರಿಬೇಳೆ ಪ್ಲಸ್ ಹೆಸರುಬೇಳೆ ಎರಡನ್ನ ನೆನೆಸಿ ಸಹ ಹಾಕೋಬೋದು. ಸೊ ಇಲ್ಲಿ ನಾನು ಸಾಂಬಾರಿಗಾದರೆ ಆ ಥರ ಮಾಡ್ಕೊಳ್ತೀನಿ, ಬಟ್ ನಾರ್ಮಲ್ ಬೇಳೆ ಸಾರಿಗೆ ಅಂತಂದರೆ ನಾನು ಇದೇ ಥರ ಮಾಡ್ಕೊಳ್ತೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಅನ್ನ ಹಾಕಿ ಕೊನೆಯಲ್ಲಿ ಸ್ವಲ್ಪ ಸಾಲ್ಟ್ನ ನೋಡಿಕೊಂಡು ನಿಮ್ಮ ರುಚಿಗೆ ತಕ್ಕಷ್ಟು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಇನ್ನೊಂದು ಇದೆ, ನಿಮಗೆ ಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ಗರಂ ಮಸಾಲನ ಸಹ ಸೇರಿಸ್ಬೋದು. ಬಟ್ ನಾನು ಇಲ್ಲಿ ಹಾಕ್ತಿಲ್ಲ, ಯಾಕಂತಂದರೆ ಮಸಾಲೆ ನೈಟಲ್ಲಿ ಬೇಡ ಅಂತ ಹೇಳಿಬಿಟ್ಟು. ಇದನ್ನೆಲ್ಲ ಹಾಕಿ ಇದರಿಂದ ಮೂರು ವಿಸಿಲ್ನ ಕೊಟ್ಕೊಂಡ್ರೆ ನಿಮಗೆ ಇದು ರೆಡಿ ಆಗಿಬಿಡುತ್ತೆ. ಆ ಮೂರು ವಿಸಿಲ್ ಆಗಿದ್ದಾದಮೇಲೆ ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಬಿಟ್ಟು ಸ್ವಲ್ಪ ಟ್ಯಾಂಪ್ರಿಂಗ್ ಕೊಟ್ಕೊಂಡ್ರೆ, ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ನಿಮಗೆ ಬೇಳೆ ಸಾರು ಅನ್ನೋದು ರೆಡಿ ಆಗಿಬಿಡುತ್ತೆ. ಇವತ್ತು ನಮ್ಮ ಡಿನ್ನರ್ಗೆ ನಾವು ಇದನ್ನೇ ಮಾಡ್ಕೊಳ್ತಿದ್ದೀವಿ. ಇಲ್ಲಿ ಮತ್ತೊಂದು ಕಡೆ ಸ್ವಲ್ಪ ರೈಸ್ನ ಒಂದು ಎರಡು ಗ್ಲಾಸಷ್ಟು ರೈಸ್ನ, ಯಾಕಂದರೆ ಮಾರ್ನಿಂಗ್ ಮಾಡಿರ್ತಕ್ಕಂಥ ಬಿರಿಯಾನಿ ರೈಸ್ ಇನ್ನೂ ಸ್ವಲ್ಪ ಇದೆ, ಅದ್ರ ಜೊತೆಗೆ ಇದು ಸ್ವಲ್ಪ ಇದ್ದರೆ ಡಿನ್ನರ್ ಅನ್ನೋದು ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಒಂದೆರಡೇ ಎರಡು ಗ್ಲಾಸಷ್ಟು ರೈಸ್ನ ಒಂದು ಚಿಕ್ಕ ಕುಕ್ಕರ್ಗೆ ಹಾಕಿ ಇಡ್ತಿದ್ದೀನಿ. ಅಷ್ಟರಲ್ಲೇ ಇಲ್ಲಿ ಮತ್ತೆ ಬೇಳೆ ಸಾರಿಗೆ ಇಟ್ಟಿದ್ವಲ್ಲ, ಅದು ಒಂದು ಮೂರು ವಿಸಿಲ್ ಬಂದಾಯಿತು. ಕುಕ್ಕರೆಲ್ಲ ಚೆನ್ನಾಗಿ ತಣ್ಣಗೆ ಆಗಿದ್ದಾದಮೇಲೆ ಇದರಲ್ಲಿ ಎಕ್ಸೆಸ್ ಆಫ್ ವಾಟರ್ ಇರುತ್ತಲ್ವ, ಎಕ್ಸ್ಟ್ರಾ ವಾಟರ್ನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಅದನ್ನು ನೀಟಾಗಿ ಮ್ಯಾಶ್ ಮಾಡ್ಕೊಂಬಿಟ್ರೆ ನಿಮಗೆ ಆ ಫ್ಲೇವರಲ್ಲೇ ಗೊತ್ತಾಗ್ಬಿಡುತ್ತೆ. ನಾನು ಇವಾಗ ನೋಡಿ ಈ ವಾಟರ್ನ ಸೇರಿಸ್ತಿದ್ದೀನಲ್ವ, ಇದು ನಿಮಗೆ ಕಂಪ್ಲೀಟ್ಲಿ ಆಪ್ಷನಲ್. ನಿಮಗೆ ಬೇಕು ಅಂತಂದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ನಮ್ಗೆ ಅದೇ ರೀತಿ ಸ್ವಲ್ಪ ತಿಕ್ಕಾಗಬೇಕು ಕನ್ಸಿಸ್ಟೆನ್ಸಿ ಅಂತಂದರೆ ನೀವು ಅದೇ ರೀತಿ ಇಟ್ಕೋಬೋದು. ಇದಕ್ಕೆ ನಾನು ನಾರ್ಮಲ್ ಒಗ್ಗರಣೆಯನ್ನು ಕೊಟ್ಕೊಂಡಿದ್ದೀನಿ. ಏನು ಅಂತಂದರೆ ಸ್ವಲ್ಪ ಹಿಂಗನ್ನ ಜಾಸ್ತಿ ಹಾಕಬೇಕು ಅಷ್ಟೇ. ಸೊ ಈ ರೀತಿ ನಮ್ಮ ಡಿನ್ನರ್ ಆಯಿತು. ನಮ್ಮ ಡಿನ್ನರ್ ಎಲ್ಲ ಮುಗ್ದಿದ್ದಾದಮೇಲೆ ನೆಕ್ಸ್ಟ್ ಇಲ್ಲಿ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಸೊ ಇಲ್ಲಿ ನಾನು ಏನೂ ಇಲ್ಲ, ನಾರ್ಮಲ್ ವಿಮ್ ಲಿಕ್ವಿಡ್ ಬರುತ್ತಲ್ವ, ಅದೇ ಲಿಕ್ವಿಡ್ನ ಹಾಕ್ಬಿಟ್ಟು ಕ್ಲೀನ್ ಮಾಡ್ತಿದ್ದೀನಿ ಅಷ್ಟೇ. ಡೈಲಿ ಇದೇ ಥರ ಕ್ಲೀನ್ ಮಾಡೋದಿಲ್ಲ, ಡೈಲಿ ಜಸ್ಟ್ ಕೊಲಿನ್ನ ಹಾಕಿ ಕ್ಲೀನ್ ಮಾಡ್ತೀನಿ. ನಾವು ಗ್ಲಾಸಸ್ನ, ವಾರ್ಡ್ರಾಪ್ಸ್ನ ಕ್ಲೀನ್ ಮಾಡ್ತೀವಲ್ವ ಕೊಲಿನ್, ಅದನ್ನು ಕ್ಲೀನ್ ಮಾಡ್ತೀನಿ. But weekly once or twice ತುಂಬ ಏನಾದರೂ ಅದು ಇದಾಗ್ಬಿಟ್ರೆ, ಗಲೀಜಾಗ್ಬಿಟ್ರೆ ಆವಾಗ ಮಾತ್ರ ಈ ಥರ ಮಾಡ್ಕೊಳ್ತೀನಿ. ಇದಾಗಿರುತ್ತೆ ಇವತ್ತಿನ ವ್ಲಾಗ್. ಪ್ಲೀಸ್ ವ್ಲಾಗ್ ಇಷ್ಟ ಆಗಿದ್ರೆ, ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching my video. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ನೀವು ಕೊಡುವಂತಹ ಒಂದು ಮೋಟಿವೇಶನ್ ರಿಯಲಿ ನಮಗೆ ಇನ್ನೂ ಜಾಸ್ತಿ ವಿಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ, ಕಂಟೆಂಟ್ನ ಕ್ರಿಯೇಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you so much watching for my video. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್.